ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳದ ಯಂಗ್ ಬ್ರಿಗೇಡ್ ರಾಜ್ಯ ಕಾರ್ಯಕಾರಿಣಿ ಸಭೆಯ ಅಧ್ಯಕ್ಷತೆಯನ್ನು KPCC ಕಾರ್ಯಾಧ್ಯಕ್ಷರು, ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ಕಾರ್ಯಾಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ GC Chandrashekhar ಅವರೇ, ಹಿರಿಯರು, ಮಾಜಿ ಲೋಕಸಭಾ ಸಂಸದರು ಆದಂಥ ಸನ್ಮಾನ್ಯ ಶ್ರೀ ಚಂದ್ರಪ್ಪ ಅವರೇ, ವೇದಿಕೆ ಮೇಲಿರುವ ಎಲ್ಲ ನನ್ನ ನೆಚ್ಚಿನ ಹಿರಿಯರೇ ಹಾಗೂ ನನ್ನ ಸಹಪಾಠಿಗಳೇ ಹಾಗೂ ನನ್ನ ಯಂಗ್ ಬ್ರಿಗೇಡಿನ ಯುವಕ ಯುವತಿಯರೇ, ಕಾಂಗ್ರೆಸ್ ಸೇವಾದಳದ ಬಗ್ಗೆ ಹಾಗೂ ಯಂಗ್ ಬ್ರಿಗೇಡ್ನ ಬಗ್ಗೆ ಹಲವಾರು ವಿಷಯ ಮಾತಾಡಿದ್ದಾರೆ. ನನಗಿಂತ ಹೆಚ್ಚಿನದಾಗಿ ನಮ್ಮ ಹಿರಿಯರು ಹೇಳಿದ್ದಾರೆ. ಕಾಂಗ್ರೆಸ್ ಇತಿಹಾಸ ಹಾಗೂ ಕಾಂಗ್ರೆಸ್ ಸೇವಾದಳದ ಇತಿಹಾಸ ತಿಳಿಯಬೇಕು ಅಂತೇಳಿದರೆ ನಾವು ಒಂದು ದಿನದ ಕಾರ್ಯಾಗಾರದಲ್ಲಿ ಅಥವಾ ಒಂದು ದಿನದ ಸಭೆಯಲ್ಲಿ ಕಲೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನನಗೆ ಸೇವಾದಳದ ಸಂಘಟನೆಯಲ್ಲಿ ಯಾಕೆ ಬಂದೆ, ಇವಾಗ 1984ರ ಪಾಟ್ನಾ ರ್ಯಾಲಿಯಲ್ಲಿ ರಾಜೀವ್ ಗಾಂಧಿಯವರು ಓಪನ್ ಜೀಪ್ ಡ್ರೈವ್ ಮಾಡ್ತಾ ಇರಬೇಕಾ ಅಂತ ಸಮಯದಲ್ಲಿ ನಮ್ಮ ಐರನ್ ಲೇಡಿ ಆದಂಥ ಸನ್ಮಾನನೀಯ ದಿವಂಗತ ಇಂದಿರಾ ಗಾಂಧೀಜಿಯವರು ನಮ್ಮ ಸೇವಾದಳದ 1.25 ಲಕ್ಷ ಜನರ ಸೆಲ್ಯೂಟ್ನ ನೋಡಿದಂಥ ದೃಶ್ಯ ನಾನು ಆಗ ವಿದ್ಯಾರ್ಥಿ ಇದ್ದಾಗ ನೋಡಿದ್ದೆ. ಆಗ ನಾನು ಸೇವಾದಳದಲ್ಲಿ ಬರಬೇಕು, ಸೇವಾದಳ ಒಂದು ರಾಜಕೀಯ ಪಕ್ಷ ಅಂತ ನನಗೇನು ಗೊತ್ತಿರಲಿಲ್ಲ. ಯಾಕೆ ಅಂತೇಳಿದ್ರೆ ನಾವು ವಿದ್ಯಾರ್ಥಿನಿಯರಾಗಿದ್ದು ಆವಾಗ ನಮ್ಮನ್ನು ಕರ್ಕೊಂಡು ಹೋದ ಸಮಯದಲ್ಲಿ ಆ ಒಂದು ದೃಶ್ಯವನ್ನು ನೋಡಿದ ನಂತರ ನಾನು ಸೇವಾದಳದಲ್ಲಿ ಸತತವಾಗಿ 100 ವರ್ಷ ಕಾಂಗ್ರೆಸ್ಸಿನ ಇತಿಹಾಸ ಆದಂಥ ಒಂದು AICC ಅಧಿವೇಶನ ಬಾಂಬೆಯಲ್ಲಿ ನಡೆದಾಗಲೂ ಸಹ ನಾನು ಅಲ್ಲಿ ಮೌಜೂದಿದ್ದೆ. ತದನಂತರ ಕಾಂಗ್ರೆಸ್ಸಲ್ಲಿ ಮತ್ತು ಸೇವಾದಳದಲ್ಲಿ ಇದ್ದು ಕಾಂಗ್ರೆಸ್ಸಿಗೋಸ್ಕರ ಕೆಲಸ ಮಾಡಬೇಕು. ಏಕಂತೇಳಿದ್ರೆ ದೇಶಕ್ಕೆ ಕಾಂಗ್ರೆಸ್ ಬಿಟ್ಟರೆ ಬೇರೆ ಒಂದು ತತ್ಪರ, ಬೇರೆ ಒಂದು ಪರ್ಯಾಯ ಇಲ್ಲ. ಎಲ್ಲ ಜನತೆಗೂ, ಎಲ್ಲ ದೇಶದ ಜನರಿಗೂ ಒಗ್ಗಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಪಕ್ಷ ಅಂತೇಳಿದ್ರೆ ಕಾಂಗ್ರೆಸ್ ಪಕ್ಷ. ಎಲ್ಲ ಜನರ, ಬಡವರ, ಯುವಕರ, ಯುವತಿಯರ, ಮಹಿಳೆಯರ ಬಗ್ಗೆ ಕಾಳಜಿ ವಹಿಸೋದು ಕಾಂಗ್ರೆಸ್ ಪಕ್ಷ. ಇವತ್ತಿನ ದಿವಸ ಏನೆಲ್ಲ ಅರಾಜಕತೆ ಆಗ್ತಾಯಿದೆ ಅದನ್ನು ತೆಗೆದುಕೊಂಡು ಹೋಗ್ತಿರುವಂಥ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಇರಬೇಕು ಅಂತ ಹೇಳ್ಬಿಟ್ಟು ಅವತ್ತಿನ ದಿವಸ ಇವತ್ತಿನವರೆಗೂ ಕೆಲಸ ಮಾಡ್ತಾಯಿದ್ದೇನೆ. ಕಾಂಗ್ರೆಸ್ ಸೇವಾದಳದಲ್ಲಿ ಗುರಿ ಇತ್ತು. ನಾನು ಕಾಂಗ್ರೆಸ್ ಸೇವಾದಳ ಬಿಟ್ಟು ಯಾವ ಸಂಘಟನೆಗೂ ಹೋಗಬೇಕು ಅನ್ನೋ ಒಂದು ಆಸೆ ಹಿಂದೆಂದೂ ಇಲ್ಲ. ಕಾರಣ, ಕಾಂಗ್ರೆಸ್ ಸೇವಾದಳ ಒಂದು ದೊಡ್ಡ ಪರಿವಾರ. ಭಾರತದ ಉದ್ದಗಲಕ್ಕೂ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ, ಗುಜರಾತಿಂದ ಇದು ಮಣಿಪುರ್, ಮಿಜೋರಾಂ, ಯಾವುದೇ ರಾಜ್ಯಕ್ಕೆ ನಾನು ಹೋಗ್ತೀನಿ ಅಂತೇಳಿ ಅಲ್ಲಿ ನನ್ನ ಒಂದು ಪರಿವಾರ ಇದೆ. ಪ್ಯಾರಿಜನ್ನ ಅಲ್ಲಿ ಗುರುತಿಸುವಂಥ ಒಂದೊಂದು ಕಾರ್ಯಕರ್ತರಿದ್ದಾರೆ ಅಂತ ಹೇಳಿದ್ರೆ ಅದು ಸೇವಾದಳ ಮಾತ್ರ ಕೊಡಲಿ ಸಾಧ್ಯ ಆಯಿತು. ಊರಗಲಕ್ಕೂ ಓಡಾಡಲಿಕ್ಕೆ ನನಗೆ ಕೆಲಸ ಮಾಡಲಿಕ್ಕೆ ಕೊಟ್ಟಂಥ ಸಂಘಟನೆ ಕಾಂಗ್ರೆಸ್ ಸೇವಾದಳ. ನನ್ನ ಮನೆ, ನನ್ನ ತಾಯಿ ಹೇಗೆ ಹಾಗೆ ಕಾಂಗ್ರೆಸ್ ಪಕ್ಷ ಹಾಗೂ ಕಾಂಗ್ರೆಸ್ ಸೇವಾದಳ ನನಗೆ. ಅದು ನನ್ನ ಜೀವನದಲ್ಲಿ ಬರೆದಿಟ್ಕೊಂಡಿದ್ದೀನಿ. ಅದನ್ನು ನಾವು ಯಾವಾಗ ಹೇಗೆ ನಾವು ನಮ್ಮ ಮನಸ್ಸಲ್ಲಿ ಮಾಡ್ಕೊಂಡಿದ್ವಿ ಅಂದ್ರೆ ಸರ್, ಟ್ರೈನಿಂಗ್ ಅನ್ನುವಂಥ ಒಂದು ಸಿಸ್ಟಮ್ಮು ಕಾಂಗ್ರೆಸ್ ಸೇವಾದಳದಲ್ಲಿದೆ. ಎಲ್ಲಿವರೆಗೂ ನಾವು ಸೇವಾದಳದ ಕಾರ್ಯಕರ್ತರಿಗೆ ನಾವು ಟ್ರೈನಿಂಗ್ ಕೊಡೋದಿಲ್ಲ, ನಾವು ಒಂದು ಬುನಾದಿಯಾದಂಥ ಒಂದು ದಿಟ್ಟ ಕಾಂಗ್ರೆಸ್ ಕಾರ್ಯಕರ್ತರನ್ನ ಒಂದು ಸೇನೆಯನ್ನು ಕಟ್ಟಲಿಕ್ಕೆ ಕಷ್ಟ ಆಗ್ತದೆ. ಇನ್ನು ಕೆಲವರು ಮಾತ್ರ ಟ್ರೈನಿಂಗನ್ನು ತೆಗೆದುಕೊಂಡಿದ್ದಾರೆ. ಇವತ್ತಿನ ದಿವಸ ರಾಹುಲ್ ಗಾಂಧೀಜಿಯವರು ಸೇವಾದಳ ಯಂಗ್ ಬ್ರಿಗೇಡ್ನ ಕಟ್ಟಬೇಕು, ಯೂನಿಫಾರ್ಮ್ ಹಾಕಿ ಬರಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿಬಿಟ್ಟು ಜೀನ್ಸ್ ಮತ್ತು ವೈಟ್ ಟೀ ಶರ್ಟ್ ಹಾಕೊಂಬಂದರೆ ಯುವಕರು ಸೇವಾದಳಕ್ಕೆ ಬರ್ತಾರೆ ಅಂಥೇಳಿ ಈ ಒಂದು ಸಂಘಟನೆಯನ್ನು ಉದ್ಘಾಟನೆ ಮಾಡಿದ ನಂತರ ಹಲವಾರು ಸ್ಟೇಟ್ನಲ್ಲಿ ಇವತ್ತಿನ ದಿವಸ ಯಂಗ್ ಬ್ರಿಗೇಡ್ ಅಧ್ಯಕ್ಷ ಆದಂಥವರು ಸೇವಾದಳದ ಮೇನ್ ಅಧ್ಯಕ್ಷರುಗಳು ಸಹ ಆಗಿದ್ದಾರೆ. ಅಸ್ಸಾಂನಲ್ಲಿ ಸೇವಾದಳ ಯಂಗ್ ಬ್ರಿಗೇಡ್ ಆದಂಥ ಅಧ್ಯಕ್ಷ MP ticket ತೆಗೆದುಕೊಂಡು ನಿಂತು ಗೆಲ್ಲುವಂಥ ಒಂದು ಚಾನ್ಸಸ್ ಇತ್ತು. ಆದರೆ MP ಎಲೆಕ್ಷನಲ್ಲಿ ಲೋಕಸಭೆಯಲ್ಲಿ ನಿಂತಿದ್ದಾನೆ. ಈಗ ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಯಂಗ್ ಬ್ರಿಗೇಡಿನ ಅಧ್ಯಕ್ಷ ಆದಂಥವನು ರಾಕೇಶ್ ಶೆಟ್ಟಿ ಅವರಿಗೆ ಟಿಕೆಟ್ ಸಿಕ್ಕಿತ್ತು. ಸೋತಿದ್ದು ತಪ್ಪಿದ್ದು ಬೇರೆ, ಆದರೆ ಸೇವಾದಳಕ್ಕೆ ಹೇಗೆ ನಮ್ಮ ಹಿರಿಯರು ಹೇಳಿದರು, ಕಾಂಗ್ರೆಸ್ ಸೇವಾದಳದಲ್ಲಿ ಕೆಲಸ ಮಾಡಿದಂಥವ್ರು ಇವತ್ತಿನ ದಿವಸ ದೇಶವನ್ನು ಕಟ್ಟಿದ್ದಾರೆ. ಆದರೆ ನಮ್ಮ ಗುರಿ ಏನು, ಅದನ್ನು ನಾವು ಇಟ್ಕೊಂಡು ದೇಶಕ್ಕೆ ನಾವು ಹುಟ್ಟಿದ್ದೇವೆ, ಆದರೆ ಸಾಯುವ ಮಧ್ಯದಲ್ಲಿ ನಾವು ನಾಲ್ಕು ಜನಕ್ಕೆ ನಾವು ಏನು ಅಂತ ಗೊತ್ತಾಗಬೇಕು, ಮತ್ತು ನಾವು ಏನು ಮಾಡಿದ್ದೇವೆ, ದೇಶ ನಮಗೆ ಏನು ಕೊಡ್ತೀವಿ ಅಂತ ಹೆಚ್ಚಿನದಾಗಿ ದೇಶಕ್ಕೆ ನಾವು, ನಮ್ಮ ರಾಜ್ಯಕ್ಕೆ, ನಮ್ಮ ಊರಿಗೆ ನಾವೇನು ಕೊಡ್ತಾಯಿದ್ದೀವಿ ಅನ್ನೋ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಬೇಕಾಗುತ್ತೆ. ನಾವು ನಿಮ್ಮ 24 ಗಂಟೆಯನ್ನು ಕೇಳೋದಿಲ್ಲ. ನಾವು ಒಂದು ಸ್ಲೋಗನ್ ಕೊಟ್ಟಿದ್ದೆ, ಏಕ್ ಘಂಟಾ ದೇಶಕ್ಕೋ ಏಕ್ ಘಂಟಾ ದೇಹಕ್ಕೋ. 1 ಗಂಟೆ ದೇಶಕ್ಕೆ ಕೊಡಿ, 1 ಗಂಟೆ ನಿಮ್ಮ ದೇಹಕ್ಕೆ. ನಿಮ್ಮ ದೇಹ ಚೆನ್ನಾಗಿರಬೇಕು ಅಂದರೆ ಎಕ್ಸಸೈಸ್ ಮಾಡಿ ಅಂತೇಳ್ಬಿಟ್ಟು ನಾವು ಟ್ರೈನಿಂಗ್ನಲ್ಲಿ ಕೊಡ್ತೀವಿ. ಏಕ್ ಘಂಟಾ ದೇಶಕ್ಕೋ ಏಕ್ ಘಂಟಾ ದೇಹಕ್ಕೋ, ಅಷ್ಟೇ ಸಾಕು. ಅಷ್ಟು ಒಂದೊಂದು ದಿನಕ್ಕೆ 1 ಗಂಟೆ ನೀವು ದೇಶಕ್ಕೋಸ್ಕರ ಕೊಟ್ಟಾಗ ನಿಮ್ಮ ಸಂಘಟನೆ ಹಾಗೂ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಲಿಕ್ಕೆ ಒಳ್ಳೆಯದಾಗ್ತದೆ. ನನಗೆ ಮಧ್ಯದಲ್ಲಿ ಜಾಸ್ತಿ ಮಾತಾಡ್ಲಿಕ್ಕೆ ಬರೋದಿಲ್ಲ, ಕೆಲಸ ಮಾಡಿ ಮಾತ್ರ ನನಗೆ ಗೊತ್ತಿದೆ ಹೊರತು ಭಾಷಣ ಎಲ್ಲ ಕಡಿಮೆ ಮಾಡ್ತೇನೆ ನಾನು. ಆದರೆ ನನಗೆ ಇವತ್ತಿನ ದಿವಸ ನಮ್ಮ ಸ್ಟೇಜ್ನಲ್ಲಿ ನಮ್ಮ ಯಂಗ್ ಬ್ರಿಗೇಡ್ನ ಒಂದು ಮೀಟಿಂಗಿಗೆ ಗಣ್ಯಾತಿ ಗಣ್ಯರು ನಮಗೆ ಸಹಕಾರ ಸಪೋರ್ಟ್ ಕೊಡಲಿಕ್ಕೆ ಅಂತೇಳ್ಬಿಟ್ಟು ನಮ್ಮ ಕಾರ್ಯಾಧ್ಯಕ್ಷರ ಬಗ್ಗೆ ನೀವೇನು ಅರ್ಥ ಮಾಡ್ಕೊಂಡಿದ್ದೀರೋ ಗೊತ್ತಿಲ್ಲ, ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ನಮ್ಮ ಏಕೆಂತೇಳಿದ್ರೆ ಅವರು ನಮ್ಮ ಹಾಗೆ ಕೆಲಸ ಮಾಡಿ ಇಲ್ಲಿವರೆಗೂ ಬಂದಿದ್ದಾರೆ ಅಂತೇಳಿದ್ರೆ ನಮ್ಮ ನೋವು ನಲಿವು ಏನಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಆದರೆ ನೀವು ಕೆಲಸ ಮಾಡಿದಾಗ ಮಾತ್ರ ಅವರು ಸಪೋರ್ಟ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಜುನೇದ್ರವರಿಗೆ ಅದೇ ಹೇಳೋದು, ಎಲ್ಲ ಜಿಲ್ಲೆಗಳಲ್ಲೂ ಹೋಗಿ ನೀವು ಸಂಘಟನೆಯನ್ನು ಮಾಡಿ, ನಾನು ನಿಂತಿದ್ದೇನೆ. ಹಾಗೂ ಎಲ್ಲ ಜಿಲ್ಲೆಯಲ್ಲೂ ಒಂದೊಂದು ಸಂಗೋಷ್ಠಿಗಳನ್ನು, ಒಂದು ಯುವಕರನ್ನು ಸೇರಿಸಿ ಒಂದು ಗೋಷ್ಠಿಗಳಿಗೇನು ಒಂದು ಡಿಬೇಟ್ಗಳನ್ನ ಇಟ್ಟು ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬರುವ ಹಾಗೆ ಮಾಡಿ, ಸಂಘಟನೆಗೆ ಬರುವಂಥ ಮಾಡಿ. ರಾಜ್ಯದಲ್ಲಿ ಇವತ್ತಿನ ದಿವಸ ಎಲ್ಲ ಸ್ಟೇಟ್ನಲ್ಲೂ ಯಂಗ್ ಬ್ರಿಗೇಡ್ ಯಾವ ಥರ ಇದೆ, ಅದು ಏನು ಗ್ಯಾಪ್ ಇದೆ, ಆ ಗ್ಯಾಪನ್ನು ನಮ್ಮ ಕಾರ್ಯಾಧ್ಯಕ್ಷರು ಮಾಡ್ತಾರೆ. ಸೇವಾದಳದ ಒಂದು ಗ್ಯಾಪ್ ಇಲ್ಲಿ ಸ್ಟೇಟ್ನಲ್ಲಿ ಏನಿದೆ ಅಷ್ಟೇ ಆ ಗ್ಯಾಪನ್ನ ಅದನ್ನು ಒಂದುಗೂಡಿಸುವಂಥ ಕೆಲಸವನ್ನು ನಮ್ಮ ಕಾರ್ಯಾಧ್ಯಕ್ಷರು ಮಾಡ್ತಾರೆ. ಆದ್ದರಿಂದ ನೀವು ಆದಷ್ಟು ಬೇಗನೆ ಒಳ್ಳೆ ಸಂಘಟನೆಯನ್ನು ಮಾಡಿ ಒಂದು ಟ್ರೈನಿಂಗ್ ಕ್ಯಾಂಪು ಅಂದರೆ ಡಿಸೆಂಬರಲ್ಲೇ ಒಂದು ಟ್ರೈನಿಂಗ್ ಕ್ಯಾಂಪ್ನ ಇಡುವಂಥ ಕೆಲಸ ಮಾಡಬೇಕು. ಕಾರಣ ನಮ್ಮಲ್ಲಿ ಘಟಪ್ರಭದಲ್ಲಿ ನಮ್ಮ ಟ್ರೈನಿಂಗ್ ಅಕಾಡೆಮಿ ಇದೆ, ಅದನ್ನು ಉಪಯೋಗಿಸ್ಕೊಂಡು ಅಲ್ಲಿ ಟ್ರೈನಿಂಗ್ ಕ್ಯಾಂಪ್ ಮಾಡಿ ಡಿಸೆಂಬರ್ ತಿಂಗಳಲ್ಲಿ ಮಹಾತ್ಮ ಗಾಂಧೀಜಿಯವರು 100 ವರ್ಷ ಕಳೀತಾ ಇದೆ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷರಾಗಿ. ಆ ಒಂದು ಪ್ರೋಗ್ರಾಮಿಗೆ ನೀವು ಹೆಚ್ಚಿನ ಕಾರ್ಯಕರ್ತರು ಡೆಡಿಕೇಟೆಡ್ ಟ್ರೈನ್ಡ್ ಕೇಡರ್ಸ್ ಆಗಿ ಬರಬೇಕು ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ಒಂದು ಟ್ರೈನಿಂಗ್ ಕ್ಯಾಂಪು 2 ದಿವಸದ ಅಥವಾ 3 ದಿವಸದ ಒಂದು ಟ್ರೈನಿಂಗ್ ಕ್ಯಾಂಪ್ ಮಾಡಿ ಡಿಸೆಂಬರ್ನಲ್ಲಾಗುವಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಯಂಗ್ ಬ್ರಿಗೇಡ್ ಸೇವಾದಳವು ಸಹ 500 ಕಾರ್ಯಕರ್ತರಿಗಿಂತ ಜಾಸ್ತಿಯಾಗಿ ನೀವು ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ವಂದಿಸುತ್ತೇನೆ. ಜೈ ಹಿಂದ್, ಜೈ ಸೇವಾದಳ.